ಗ್ಲೆನ್ಮಾರ್ಕ್ ಔಷಧ ಕಂಪನಿಯು ರಕ್ತದೊತ್ತಡಕ್ಕೆ ನೀಡುತ್ತಿದ್ದ ಟೆಲ್ಮಾ ಮಾತ್ರೆಯು ಕಳಪೆಯಿಂದ ಕೂಡಿತ್ತು ಎಂದು ಹಿರಿಯ ಸಾಹಿತಿ ಬಾನು ಮುಷ್ತಾಕ್ ಆತಂಕ ವ್ಯಕ್ತಪಡಿಸಿದ್ದಾರೆ. ರಕ್ತದೊತ್ತಡದಿಂದ ಬಳಲುತ್ತಿದ್ದ ಬಾನು ಮುಷ್ತಾಕ್ ಅವರಿಗೆ ಟೆಲ್ಮಾ ಮಾತ್ರೆಯನ್ನು ತೆಗೆದುಕೊಳ್ಳಲು ಹೇಳಲಾಗಿತ್ತು. ಈ ಮಾತ್ರೆಯನ್ನು ತೆಗೆದುಕೊಂಡ ನಂತರ ರಕ್ತದೊತ್ತಡ ಕಡಿಮೆಯಾಗುವ ಬದಲು ಹೆಚ್ಚಾಗತೊಡಗಿತು. ನಂತರ ಈ ಮಾತ್ರೆಯ ಕುರಿತು ಮಾಹಿತಿಯನ್ನು ಪಡೆದ ನಂತರ ಇದು ಕಳಪೆ ಗುಣಮಟ್ಟದ ಔಷಧ ಕಂಪನಿಯದ್ದಾಗಿದೆ, ಇದಕ್ಕೆ 5 ಬಾರಿ ನೋಟಿಸ್ ನೀಡಲಾಗಿತ್ತು. ಈ ಔಷಧ ಕಂಪನಿಗೆ ಚುನಾವಣಾ ಬಾಂಡ್ ಮೂಲಕ 10 ಕೋಟಿ ರೂಪಾಯಿ ಹಣವನ್ನು ಪಡೆದು ಅನುಮತಿ ನೀಡಲಾಗಿತ್ತು ಎಂಬುದು ಈಗ ಬಹಿರಂಗಗೊಂಡಿದೆ. ಜನರ ಜೀವನದ ಆರೋಗ್ಯದ ಜೊತೆ ಚೆಲ್ಲಾಟವಾಡುವುದು ಕೊಲೆಗಡುಕತನ ಎಂದು ಬಾನು ಮುಷ್ತಾಕ್ ಆರೋಪಿಸಿದ್ದಾರೆ.
ಸ್ತ್ರೀವಾದಿ ಹೋರಾಟದ ಸಂದರ್ಭದಲ್ಲಿ ನಾವು ಒಂದು ಘೋಷಣೆಯನ್ನ ನಾವು ಕೂಗ್ತಾ ಇದ್ವಿ ನಿರಂತರವಾಗಿ. ಯಾವುದೇ ಸಭೆ ಸಮಾರಂಭಗಳಾಗ್ಲಿ ಅಥವಾ ನಮ್ಮ ಭಾಷಣಗಳಾಗಲಿ ಅದನ್ನ ಕೋಟ್ ಮಾಡ್ತಾ ಇದ್ವಿ. ಅದು ಪರ್ಸನಲ್ is politics ಅಂತ ಹೇಳ್ಬಿಟ್ಟು ಅದು ಘೋಷಣೆನೇನೋ ನಾವು ಹೇಳ್ತಾ ಇದ್ವಿ. ಏನೋ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇತ್ತು ನಮಗೆ, ಪೂರ್ತ ಅರ್ಥ ಆಗ್ತಾ ಇರ್ಲಿಲ್ಲ. ಪೂರ್ತ ನನಗೆ ಅರ್ಥ ಆಗಿದ್ದು ಈಗ ಈ ಸಂದರ್ಭದಲ್ಲಿ ಒಂದು ತಿಂಗಳ ಹಿಂದೆ ಹೇಗೆ ಅಂತ ನನ್ನ ಅನುಭವವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೆ 2022ರಲ್ಲಿ ತುಂಬ ಅನಾರೋಗ್ಯವಾಯಿತು. ನನ್ನ ಇಡೀ ಹೃದಯದ ತುಂಬ ಕೊಲೆಸ್ಟ್ರಾಲ್ ಎಲ್ಲ ಸೇರಿಕೊಂಡು ನನ್ನ ಎಲ್ಲ ವೇನ್ಗಳು ಕೂಡ ಬ್ಲಾಕೇಜ್ ಆಗಿದ್ವು. ಆ ನಂತರ ಅದು ಪತ್ತೆ ಆದಾಗ ನಾನು ಬೆಂಗಳೂರಿನ ಒಂದು ಆಸ್ಪತ್ರೆಯಲ್ಲಿ ಅದರ ಬಗ್ಗೆ ಶಸ್ತ್ರಚಿಕಿತ್ಸೆ ಮಾಡಿಕೊಂಡೆ. ಅದರಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು ಮನೆಯಲ್ಲಿ, ಓಪನ್ ಹಾರ್ಟ್ ಸರ್ಜರಿ ಆಗಬೇಕಾ ಬೈಪಾಸ್ ಸರ್ಜರಿ ಆಗಬೇಕಾ ಅಂತ. ಓಪನ್ ಹಾರ್ಟ್ ಸರ್ಜರಿ ಆದರೆ ಸ್ವಲ್ಪ ನೋವು ಎಲ್ಲ ಜಾಸ್ತಿ ಆಗುತ್ತೆ, ಬೇಡ ಬೈಪಾಸ್ ಸರ್ಜರಿನೇ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು ಬೈಪಾಸ್ ಸರ್ಜರಿ ಮಾಡಿದರು. ಆ ಶಸ್ತ್ರಚಿಕಿತ್ಸೆ ಯಶಸ್ವಿ ಆಯಿತು. ಅದಕ್ಕೆ ಇವಾಗ ನಾನು ನಿಮ್ಮ ಎದುರುಗಡೆ ಇದ್ದೀನಿ. ಸೊ ಹೀಗಾದಾಗ 2022ರ ಅಕ್ಟೋಬರ್ನಲ್ಲಿ ನನ್ನ ಸರ್ಜರಿ ಆಯಿತು. ನಂತರದಲ್ಲಿ ನನಗೆ ಅನೇಕ BP sugar ಎಲ್ಲ ಇದ್ದಿದ್ದರಿಂದ ನನಗೆ ಅನೇಕ ಮಾತ್ರೆಗಳನ್ನು ಪ್ರಿಸ್ಕ್ರೈಬ್ ಮಾಡಿದರು ಮತ್ತು ಅವುಗಳನ್ನು ನಾನು ನಿರಂತರವಾಗಿ ತಗೊಳ್ತಾ ಇದ್ದೀನಿ. 2023ರ ಡಿಸೆಂಬರ್ನಲ್ಲೂ ಕೂಡ ನಾನು ಅದನ್ನ ಅಲ್ಲಿಯವರೆಗೂ 1 ವರ್ಷ 3 ತಿಂಗಳ ಕಾಲ ನಾನು ಅವರು BPಗೆ ಪ್ರಿಸ್ಕ್ರೈಬ್ ಮಾಡಿದ್ದ ಮಾತ್ರೆಗಳನ್ನು ತಗೊಂಡೆ. ಅದು ನನಗೆ ಅವರು ಪ್ರಿಸ್ಕ್ರೈಬ್ ಮಾಡಿದ್ದು ಗ್ಲೆನ್ಮಾರ್ಕ್ ಕಂಪ್ನಿಯ ಈ ಟ್ಯಾಬ್ಲೆಟು, ಗ್ಲೆನ್ಮಾರ್ಕ್ ಕಂಪ್ನಿಯ ಟೆಲ್ಮಾ 40 mg tablet. ಇದು ನಾನು ಸುಮಾರು 1-1.25 ವರ್ಷದಿಂದ ನನ್ನ ಹೈ BPಯನ್ನು ನಿಯಂತ್ರಣ ಮಾಡಲಿಕ್ಕೆ ನಾನು ತಗೊಳ್ತಾ ಇದ್ದೀನಿ. ಆದರೆ ಈಗ ನನಗೆ ಒಂದು 6 ತಿಂಗಳಿಂದ ನನ್ನ ಏರು ರಕ್ತದೊತ್ತಡ ಕಂಟ್ರೋಲ್ಗೆ ಬರ್ತಾ ಇರಲಿಲ್ಲ. ತುಂಬ ನನಗೆ ಹಿಂಸೆ ಆಗ್ತಾಯಿತ್ತು. ಆಹಾರದಲ್ಲಿ ಪಥ್ಯ, ಎಕ್ಸಸೈಸು ಈ ಥರ ಏನು ಮಾಡಿದರೂ ಕೂಡ ನನ್ನ ಆರೋಗ್ಯನೇ ಸುಧಾರಿಸಲಿಲ್ಲ. ನನ್ನ BP ಎಷ್ಟು ಜಾಸ್ತಿ ಇರ್ತಿತ್ತು ಅಂತ ಹೇಳಿದರೆ ಬಹುಶಃ ನಿಮಗೆ ಆಶ್ಚರ್ಯ ಆಗ್ಬೋದು. ಅದು ನನಗೆ ಯಾಕೆ ಅಷ್ಟು ಜಾಸ್ತಿ ಆಗ್ತಾ ಇದೆ ಅಂತ ತಿಳಿಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಈಗ ಸುಮಾರು ಒಂದು ತಿಂಗಳ ಹಿಂದೆ, ಅಂದರೆ ಫೆಬ್ರವರಿ ಕೊನೆ ವೇಳೆಯಲ್ಲಿ ಒಂದು ದಿನ ರಾತ್ರಿ ನನಗೆ ಎಷ್ಟು ಹಿಂಸೆ ಸಂಕಟ ಎಲ್ಲ ಶುರುವಾಯಿತು ಅಂತ ಹೇಳಿದರೆ, ಮಧ್ಯರಾತ್ರಿ 2 ಗಂಟೆವರೆಗೂ ನನಗೆ ನಿದ್ರೆ ಬರಲಿಲ್ಲ. ಆಮೇಲೆ ನೋಡಿದರೆ ಸಂಕಟ ಹೇಗೆ ಆಯಿತು ಅಂದರೆ, ಎಲ್ಲಿ ನಿಲ್ಲಲಿಕ್ಕೂ ಆಗ್ತಿಲ್ಲ, ಮಲಗಲಿಕ್ಕೂ ಆಗ್ತಿಲ್ಲ, ತಲೆ ಎಲ್ಲ ದಿಮಿ ದಿಮಿ ಅಂತ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಅಪಾರ ಸಂಕಟ, ಹಿಂಸೆ, ಯಾಕೆ ಹೀಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನನಗೆ ತುಂಬ ಕಾಳಜಿ ಆಯಿತು. ತುಂಬ ನನಗೆ ಇದ್ರ ಬಗ್ಗೆ ಯೋಚನೆ ಆಯಿತು. ಆಮೇಲೆ ನನ್ನ ಗಂಡನನ್ನು ನಿದ್ರೆಯಿಂದ ಎಬ್ಬಿಸಿ ಸ್ವಲ್ಪ ನನ್ನ BP ಆದರೂ ಚೆಕ್ ಮಾಡಿ ಅಂತ ಕೇಳಿದೆ. ಅವರು BPಯನ್ನು ಚೆಕ್ ಮಾಡಿ, ಇಲ್ಲ ಅದಕ್ಕಿಂತ ಮುಂಚೆ ನಾನೇ ಚೆಕ್ ಮಾಡಿಕೊಂಡೆ ಒಂದ್ಸರಿ, BP ಹೇಗಿದೆ, ಏನಾದರೂ ಅದು ಏರುಪೇರಾಗಿರ್ಬೋದಾ ಅಂತ ನೋಡಿದರೆ 200/120 ಇತ್ತು. ನನಗೆ ಗಾಬರಿ ಆಯಿತು. ಆಮೇಲೆ ಅಪನಂಬಿಕೆನೂ ಆಯಿತು, ಸಾಧ್ಯ ಇಲ್ಲ, ಇಷ್ಟ ಆಗಿದ್ರೆ ಆ ಮನುಷ್ಯ ಬದುಕಿರ್ಲಿಕ್ಕೆ ಸಾಧ್ಯ ಇಲ್ಲ, ಏನಾದರೂ ಒಂದು ಅನಾಹುತ ಆಗೋದು, ಇಲ್ಲ ಬ್ರೈನ್ ಹೆಮರೇಜ್ ಆಗೋದು, ಇಲ್ಲ ಪಾರ್ಶ್ವ ಏನೋ ಆಗೋದು, ಇದು ಸರಿ ಇಲ್ಲ, ನಾನೇ ಎಲ್ಲೋ ಸರಿಯಾದಂಥ ರೀಡಿಂಗ್ ತಗೊಂಡಿಲ್ಲ ಅಂತ ನನಗನ್ಸಿ ನನ್ನ ಗಂಡನನ್ನು ಮತ್ತೆ ಎಬ್ಸಿ ಸ್ವಲ್ಪ ನೋಡಿ ನನ್ನ BP ಅಂತ. ಅವರು ಕೂಡ ಬಂದು BP check ಮಾಡಿ, ಡಿಜಿಟಲ್ ಒಂದು ಅತ್ಯಂತ ಉತ್ತಮ ಉಪಕರಣ ಇದೆ, ನೋಡ್ಬಿಟ್ಟು ಇದಿಷ್ಟು ಜಾಸ್ತಿ ಯಾಕೆ ಆಗ್ತಾ ಇದೆ, ಏನು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಗಾಬರಿಗೊಳಪಟ್ರು. ಮತ್ತು ಇಷ್ಟೊತ್ತಿಗೆ ಆಸ್ಪತ್ರೆಗೆ ಹೋಗ್ಬೋದಾ ಅಂತ ಹೇಳ್ಬಿಟ್ಟು, ಇಷ್ಟೊತ್ತಿಗೆ ಹೋದ್ರೆ ಆಗತ್ತಾ, ಬೆಳಿಗ್ಗೆ ಹೋದರೆ ಆಗ್ಬೋದಾ, ಈ ಥರ ಏನೇನೋ ಅಪಾರ ತೊಂದರೆ ನೋವನ್ನು ಅನುಭವಿಸಿ ಆಮೇಲೆ ನಾನೇನು ಮಾಡಿದೆ, ನಾನು ಆಪ್ರೇಷನ್ಗೆ ಹೋಗೋದಕ್ಕಿಂತ ಮುಂಚೆ ತಗೊಳ್ತಾ ಇದ್ದಂಥ, ನನಗೆ ಪ್ರಿಸ್ಕ್ರೈಬ್ ಮಾಡಿದ್ದಂಥ ಆಮ್ಲಾಂಗ್ 5 mg tablet, ಇದನ್ನು ಕೂಡ ನಾನು ಒಂದು ತಿಂಗಳಿಗೆ ಒಂದೊಂದು ಡೇಟ್ ಬಾರ್ ಆಗದ ಹಾಗೆ ತರಿಸಿ ಸುಮ್ಮನೆ ಇಟ್ಟಿರ್ತೀನಿ ನಾನು, ಇರಲಿ ಅಂತ ಹೇಳ್ಬಿಟ್ಟು. ಈ ಟ್ಯಾಬ್ಲೆಟ್ ಇದ್ದದ್ದು ನನಗೆ ನೆನಪಿಗೆ ಬಂತು. ಎದ್ದು ಕೂಡಲೇ ಒಂದು ಈ 5 mgಯ ಟ್ಯಾಬ್ಲೆಟನ್ನು ನಾನು ನುಂಗಿದೆ, ಸ್ವಲ್ಪ ನೀರು ಕುಡಿದೆ, ಒಂದು ಸ್ವಲ್ಪ ಜ್ಯೂಸ್ ಕುಡಿದೆ, ಸ್ವಲ್ಪ ಅಡ್ಡಾಡಿದೆ, ಸ್ವಲ್ಪ ಒಂದು ದೈಹಿಕವಾದಂಥ ಚಟುವಟಿಕೆಗಳನ್ನು ಅಂದರೆ ಓಡಾಡೋದು, ಸ್ವಲ್ಪ ನಿಲ್ಲೋದು, ಈ ಥರದ್ದೆಲ್ಲವನ್ನು ಮಾಡಿದೆ. ಅರ್ಧ ಗಂಟೆ ಆದಮೇಲೆ ಸ್ವಲ್ಪ ನನಗೆ ನಿರಾಳ ಅನ್ನಿಸ್ತು. ಆಗ BP check ಮಾಡಿದ್ರೆ 180/100 ಇತ್ತು. ಸೊ ಹೀಗಾದಾಗ ನನಗನ್ನಿಸ್ತು, ಎಲ್ಲೋ ನನಗೆ ನಾನು ತಗೊಳ್ತಾ ಇರೋ ಟ್ಯಾಬ್ಲೆಟ್ಸಲ್ಲೇ ನನಗೆ ತುಂಬ ಸಮಸ್ಯೆ ಇದೆ, ಟೆಲ್ಮಾ ಟ್ಯಾಬ್ಲೆಟ್ಸು ನನ್ನ ದೇಹಕ್ಕೆ ಸೂಟ್ ಆಗ್ತಾ ಇಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ನಾನು ಅದಕ್ಕೆ ಪ್ರತಿಯಾಗಿ ತಗೊಳ್ತಾ ಇದ್ದಂಥ ಆಮ್ಲ್ಯಾಂಗ್ ಟ್ಯಾಬ್ಲೆಟ್ಸನ್ನೇ ನಾನು ಮುಂದುವರಿಸಿದೆ. ಅದಾಗಿ ಸುಮಾರು ಒಂದು ಸ್ವಲ್ಪನೇ ದಿನ ಆಗಿರೋ ಅಷ್ಟರಲ್ಲಿ ವೈದ್ಯರನ್ನು ಹೋಗಿ ಸಂಪರ್ಕ ಮಾಡಬೇಕು, ಫಿಸಿಷಿಯನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನನಗೂ ಅವ್ರನ್ನ ಭೇಟಿಯಾಗಲಿಕ್ಕೂ ಸ್ವಲ್ಪ ಸಮಯ ಹೊಂದುತ್ತಾ ಇರಲಿಲ್ಲ. ಹೀಗಾಗಿ ನಾನು ಆಮ್ಲಾಂಗ್ ಮಾತ್ರ ತಗೊಂಡು ನನ್ನ ಆರೋಗ್ಯ ಸ್ಥಿರವಾದ್ದರಿಂದ ನಾನು ಸುಮ್ಮನಾದೆ, ಹೋಗಬೇಕು ವೈದ್ಯರ ಬಳಿ ಅನ್ನೋದು ಉಳಿದೇ ಇತ್ತು. ಈ ಸಮಯದಲ್ಲಿ ಎಲೆಕ್ಟ್ರಲ್ ಬಾಂಡ್ಗಳ ಒಂದು ವಿಷಯ ಶುರುವಾಯಿತು. ನಾನು ಅಂದ್ಕೊಂಡೆ ಎಲೆಕ್ಟರಲ್ ಬಾಂಡ್ ಹೌದು, ಇದು ಒಂಥರ ಭ್ರಷ್ಟಾಚಾರ, ಯಾರೋ ದುಡ್ಡು ಕೊಡ್ತಾ ಇದ್ದಾರೆ, ದೊಡ್ಡ ಕಂಪ್ನಿಯವ್ರು ಕೊಡ್ತಾರೆ, ಯಾರೋ ಕಂಪ್ನಿಯವರು, ಇವರು ಸರ್ಕಾರದವರು ತಗೊಳ್ತಾ ಇದ್ದಾರೆ, ಇದು ಅನೈತಿಕ ಭ್ರಷ್ಟಾಚಾರ ಅಂತೂ ಆಗ್ತಾ ಇದೆ ಇದರಲ್ಲಿ. ಆದರೂ ಕೂಡ ಏನೋ ಅದ್ರ ಬಗ್ಗೆ ನನಗೆ ಅಷ್ಟು ಕ್ಲಾರಿಟಿ ಬರಲಿಲ್ಲ. ಓದ್ತಾ ಇದ್ದೆ, ಓದ್ತಾ ಇದ್ದೆ, ಸುಮ್ಮನಾಗ್ತಾ ಇದೆ. ಆ ದಿನ ನನ್ನ ಯಾವುದೋ ನನ್ನ ವೃತ್ತಿಪರ ಅಗತ್ಯಕ್ಕೆ ಯಾವುದೋ ಒಂದು ಜಡ್ಜ್ಮೆಂಟ್ ಅಗತ್ಯ ಆಯಿತು. ಆ ಜಡ್ಜ್ಮೆಂಟನ್ನು ಹುಡುಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಗೂಗಲ್ನಲ್ಲಿ ಚೆಕ್ ಮಾಡ್ತಾ ಹೋದಾಗ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿಗಳು 7 ಕಂಪನಿಗಳು ಯಾವ ರೀತಿಯಲ್ಲಿ ಈ ಎಲೆಕ್ಟ್ರಲ್ ಬಾಂಡನ್ನು ಕೊಟ್ಟಿದ್ದಾರೆ ಅನ್ನೋ ವಿಷಯ ಬಂತು. ನನಗೆ ಯಾಕೋ ಯಾಕೋ ಇದು ಮುಖ್ಯ ಅಂತ ಅನ್ನಿಸ್ಬಿಡ್ತು ನನಗೆ. ಅದಕ್ಕೆ ನನ್ನ ಜಡ್ಜ್ಮೆಂಟನ್ನು ಬಿಟ್ಟು ಇದನ್ನೇ ಓದ್ಲಿಕ್ಕೆ ಹೋದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಹೇಗೆ ನಾನು ಮೊದಲು ಹೇಳಿದೆ ನಿಮಗೆ ಹಾಗೆ ಪರ್ಸ್ನಲ್ is politics ಅಂತ ಹೇಗೆ ಆಗುತ್ತೆ ಅನ್ನೋದು. ನನಗೆ ಯಾವ ಡ್ರಗ್ಗನ್ನು ನನ್ನ ಹೈ BPಯ ಸಲುವಾಗಿ ಅಂತ ನನಗೆ ಪ್ರಿಸ್ಕ್ರೈಬ್ ಮಾಡಿದ್ರು ಅದು ನಿಜವಾದಂಥ ಔಷಧನೇ ಅಲ್ಲ, ಅದು BPಯನ್ನು ನಿಯಂತ್ರಣ ಮಾಡ್ತಕ್ಕಂಥ ಔಷಧಿನೇ ಅಲ್ಲ ಅಂತ ಹೇಳ್ಬಿಟ್ಟು ಅದು ನನ್ನ ಗಮನಕ್ಕೆ ಬಂತು. ನನಗೆ ಆ ಸುದ್ದಿಯನ್ನು ಓದ್ತಾ ಇದ್ದ ಹಾಗೆ ಶಾಕ್ ಆಗಿ ಹೋಯಿತು. ಆ ಗೂಗಲ್ನಲ್ಲಿ ಚೆಕ್ ಮಾಡ್ತಾ ಇದ್ದಾಗ ಅವ್ರು ಹೇಳ್ತಾರೆ, ಗ್ಲೆನ್‌ಮಾರ್ಕ್ ಕಂಪ್ನಿ ಏನು ಟೆಲ್ಮಾ 40 ಟೆಲ್ಮಾ ಔಷಧಿಯನ್ನು ಗುಳಿಗೆಯನ್ನು ಹೈ BPಯ ಸಲುವಾಗಿ ತಯಾರು ಮಾಡ್ತಾ ಇದ್ದಾರೋ, ಆ ಗುಳಿಗೆ ಅದು ನೀರಿನಲ್ಲಿ ಕರಗುವುದೇ ಇಲ್ಲ ಅಂತ. ಅದು ತುಂಬ ಡಿಫೆಕ್ಟಿವ್ ಡ್ರಗ್ ಆಗಿದ್ದು ಅದರಿಂದ BP control ಆಗೋದಿಲ್ಲ ಅಂತ ಹೇಳಿ ಮಹಾರಾಷ್ಟ್ರ ಸರ್ಕಾರ 5 ಸಾರಿ ಆ ಕಂಪ್ನಿಗೆ ನೋಟಿಸನ್ನು ಕೊಟ್ಟಿತ್ತು. ಈ ರೀತಿಯ ಔಷಧವನ್ನು ತಯಾರು ಮಾಡಿಕೊಡ್ದು, ಇದು ಪ್ರಯೋಜನಕಾರಿಯಲ್ಲ, ಬದಲಿಗೆ ಹಾನಿಕರ ಅಂತ ಹೇಳ್ಬಿಟ್ಟು. ಆದರೆ ನಂತರದಲ್ಲಿ 5ನೇ ನೋಟಿಸನ್ನು ಗ್ಲೆನ್‌ಮಾರ್ಕ್ ಕಂಪ್ನಿ ಪಡ್ಕೊಂಡ ನಂತರ ಎಲೆಕ್ಟೋರಲ್ ಬಾಂಡ್ ಕಡೆಗೆ 9.5 ಕೋಟಿ ಹಣವನ್ನು ಕೊಟ್ಟು ಎಲೆಕ್ಟೋರಲ್ ಬಾಂಡನ್ನು ಖರೀದಿ ಮಾಡ್ತು ಅನ್ನತಕ್ಕಂಥ ವಿಷಯವನ್ನು ಕೇಳಿದ ಮೇಲೆ, ಓದಿದ ಮೇಲೆ ನನಗೆ ಸಿಕ್ಕಾಪಟ್ಟೆ ಆಘಾತ ಆಗೋಯ್ತು. ಆದರೆ ನಾನಂತೂ ಯಾವ್ಯಾವುದೋ ರೀತಿಯಲ್ಲಿ ನನ್ನದೇ ಆದಂಥ ಕ್ರಮದಲ್ಲಿ ಸ್ವಲ್ಪ ಅನ್ವೇಷಣೆ ಮಾಡ್ತಾ ಹೋಗ್ತಾ ಇದ್ದ ಹಾಗೆ ಆ ಟೆಲ್ಮಾ ಗುಳಿಗೆಗಳು BPಗೆ ಸಹಕಾರಿಯಲ್ಲ, ಬದಲಿಗೆ ಅದು ಕರಗುವುದೇ ಇಲ್ಲ, ಅದು ದೇಹಕ್ಕೆ ಹಾನಿಕರ, ಒಬ್ಬ ರೋಗಿಗೆ ಪ್ರಯೋಜನಕಾರಿಯಲ್ಲ, ಬದಲಿಗೆ ಹಾನಿಕರ ಅನ್ನೋದು ನನಗೆ ತಿಳಿದು ಬಂತು. ಇನ್ನೂ ಹೆಚ್ಚು ನೋಡಿದಾಗ ಆಕಸ್ಮಿಕವಾಗಿ ಈ ಎಲೆಕ್ಟ್ರಲ್ ಬಾಂಡ್ಗಳ ಭ್ರಷ್ಟಾಚಾರ ನನ್ನ ಕಣ್ಣೆದುರಿಗೆ ಬಂತು. ಉಳಿದಂಥವ್ರಿಗೆ ಏನಾಗಿರ್ಬೋದು? ಅದು ಲಕ್ಷಾಂತರ ಜನರಿಗೆ ಆ ಗುಳಿಗೆ ತಲುಪ್ತಾ ಇರ್ಬೋದಲ್ವಾ, ಲಕ್ಷಾಂತರ ಜನರಿಗೆ ಪ್ರಿಸ್ಕ್ರೈಬ್ ಮಾಡಿರ್ಬೋದಲ್ವಾ? ಆ ಗುಳಿಗೆಯಿಂದ ಅವರಿಗೆ BP ಕಡಿಮೆ ಆಗೋದಕ್ಕೆ ಬದಲಾಗಿ ಜಾಸ್ತಿಯಾಗಿ ಎಷ್ಟು ಜನರು ಸಾವನ್ನಪ್ಪಿದಾರೋ, ಎಷ್ಟು ಜನರಿಗೆ ಪಾರ್ಶ್ವವಾಯು ಆಗಿದೆಯೋ, ಎಷ್ಟು ಜನರಿಗೆ ಮೆದುಳಿನ ರಕ್ತಸ್ರಾವ ಆಗಿದೆಯೋ, ಏನೇನಾಗಿ ಸತ್ತಿದಾರೋ, ಪ್ರಾಣದ ಜೊತೆ ಆಟ ಆಡ್ತಕ್ಕಂಥ ಒಂದು ಲೈಸೆನ್ಸ್ ಟು ಕಿಲ್ ಅಂತಾರಲ್ಲ, ಹಾಗೆ ಇದು ಜನರನ್ನ ಕೊಲೆ ಮಾಡಲಿಕ್ಕೆ ಈ ಎಲೆಕ್ಟ್ರಲ್ ಬಾಂಡನ್ನು ಯಾರೇ ತಗೊಂಡಿರ್ಲಿ, ನನ್ಗೆ ಯಾರು ತಗೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ, ಯಾವ ಪಾರ್ಟಿ ತಗೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ, ಅದು ಹೆಚ್ಚಿನ ಒಂದು ಇನ್ವೆಸ್ಟಿಗೇಷನ್ನಲ್ಲಿ ಹೋಗುತ್ತೆ. ಯಾರೇ ತಗೊಂಡಿರ್ಲಿ, ಯಾರೇ ತಗೊಂಡು ಜನರನ್ನ ಅವರ ಪ್ರಾಣವನ್ನ ಉಳಿಸ್ಲಿಕ್ಕೆ ಕೊಡಬೇಕಾಗಿದ್ದಂಥ ಒಂದು ಔಷಧವನ್ನ ಜನರನ್ನ ಕೊಲ್ಲೋದಿಕ್ಕೆ ಅದು ಬಳಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಒಬ್ಬ ಸಾಮಾನ್ಯ ಗೃಹಿಣಿ, ನಾನು ನನ್ನ ಸುತ್ತ ಒಂದು ಕೇಂದ್ರವಿದೆ, ನನ್ನ ಕುಟುಂಬದ ಕೇಂದ್ರ ಬಿಂದು. ನನಗೆ ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ನನ್ನನ್ನು ಅವಲಂಬಿಸ್ತಾರೆ. ನನ್ನಂಥ ಒಬ್ಬ ಸಾಮಾನ್ಯ ಗೃಹಿಣಿ ಕೂಡ ನಾನು ಅಪಾರ ಅನಾರೋಗ್ಯಕರಕ್ಕೆ ಈಡಾದರೂ ಕೂಡ, ಅಥವಾ ಏನಾದರೂ ಪಾರ್ಶ್ವವಾಯು ಆದರೂ ಕೂಡ, ಅಥವಾ ಮೆದುಳಿನ ರಕ್ತಸ್ರಾವ ಆದರೂ ಕೂಡ ಇಡೀ ಕುಟುಂಬನೇ ತತ್ತರಿಸಿ ಹೋಗತ್ತೆ. ಇಂಥ ಅತ್ಯಂತ ಅಪಾಯಕಾರಿಯಾದಂಥ ನಿಲುವನ್ನು ತೆಗೆದುಕೊಂಡು ಅತ್ಯಂತ ಜನರ ಜೀವದ ಮೇಲೆ ಚೆಲ್ಲಾಟ ಮಾಡ್ತಾ ಈ ಎಲೆಕ್ಟ್ರಲ್ ಬಾಂಡ್ಗಳನ್ನು ಕೊಂಡ್ಕೊಳ್ತಾ ಇದ್ದಾರಲ್ಲ, ಇನ್ನು ಯಾವ ಯಾವ ಕ್ಷೇತ್ರದಲ್ಲಿ ಕೊಂಡ್ಕೊಳ್ತಾ ಇದ್ದಾರೋ ಅದಂತೂ ಖಂಡಿತವಾಗಿಯೂ ಗೊತ್ತಿಲ್ಲ. ನಂತರ ಅದೇ ಗೂಗಲ್ನಲ್ಲಿ ಬಂತು, ಸುಮಾರು 7 ಕಂಪನಿಗಳು, ಫಾರ್ಮಸ್ಯೂಟಿಕಲ್ ಕಂಪ್ನಿಗಳು, ಔಷಧದ ಕಂಪ್ನಿಗಳು ಮತ್ತು ಇನ್ನೂ ಹೆಚ್ಚು ಒಟ್ಟು 35 ಫಾರ್ಮಸ್ಯೂಟಿಕಲ್ ಕಂಪ್ನಿಗಳು 1,000 ಕೋಟಿ ಹಣವನ್ನು ಈ ಎಲೆಕ್ಟ್ರಲ್ ಬಾಂಡ್ ಕಡೆ ವ್ಯಯ ಮಾಡಿದ್ದಾರೆ, ತಗೊಂಡಿದ್ದಾರೆ. 1,000 ಯಾಕಪ್ಪ ಕೊಡ್ತಾರೆ? 1,000 ಕೋಟಿ ಹಣವನ್ನು ಯಾರು ಕೂಡ ಯಾವುದೇ ಸರ್ಕಾರಕ್ಕೆ ಕೊಡ್ತಾರೆ? ಒಂದು ಪ್ರಭುತ್ವ ಜನರ ಒಂದು ಊಟ, ಅವರ ಒಂದು ವಸತಿ, ಅವರ ಆರೋಗ್ಯ, ನೈರ್ಮಲ್ಯ ಇದರ ಬಗ್ಗೆ ಕಾಳಜಿ ವಹಿಸಬೇಕು, ಇದರ ಬಗ್ಗೆ ಅನುಕೂಲ ಮಾಡಿಕೊಡ್ಬೇಕು. ಬದಲಿಗೆ ಆ ಜನರನ್ನು ಕೊಲೆ ಮಾಡಿ ಹಣ ಮಾಡಿ ಚುನಾವಣೆಗೆ ಅವರು ಅದನ್ನು ಬಳಸಬೇಕು ಅನ್ನೋದನ್ನು ಇವತ್ತು ನಾವು ಆಲೋಚನೆ ಮಾಡಬೇಕಾಗಿದೆ. ಸ್ನೇಹಿತರೆ, ದಯವಿಟ್ಟು ಸಾಧ್ಯವಾದರೆ ನಿಮಗೆ ಈ ಫಾರ್ಮಸ್ಯೂಟಿಕಲ್ ಕಂಪ್ನಿಗಳ ಒಂದು ಅನಾಚಾರ, ಭ್ರಷ್ಟಾಚಾರ, ಸರ್ಕಾರದ ಜೊತೆ ಶಾಮೀಲಾಗಿ ಜನರ ಜೀವಗಳ ಜೊತೆಯಲ್ಲಿ ನಡೆಸ್ತಾ ಇರ್ತಕ್ಕಂಥ ಚೆಲ್ಲಾಟ, ಕೊಲೆಗಡುಕತನ ಇದರ ಬಗ್ಗೆ ದಯವಿಟ್ಟು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಆ ಯಾವ ಡ್ರಗ್ಸನ್ನು ಆ ರೀತಿಯ ಒಂದು ಯಾವ ಔಷಧದ ಕಂಪನಿಗಳು ತಯಾರಿಸಿರ್ತಕ್ಕಂಥ ಒಂದು ಜನೋಪಕಾರಿ ಅಲ್ಲ, ಜನರ ಪ್ರಾಣವನ್ನು ಕಳೀತಕ್ಕಂಥ ಒಂದು ಔಷಧಗಳನ್ನು ತಗೊಳ್ತಾ ಇದ್ದರೆ ದಯವಿಟ್ಟು ಅದರ ಬಗ್ಗೆ ಸೂಕ್ತ ಕ್ರಮಗಳನ್ನು ತಗೊಂಡು ಅದನ್ನ ಕಸದ ಬುಟ್ಟಿಗೆ ಎಸೆದು ನಿಮ್ಮ ಜೀವಗಳನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ.